Hi, welcome back to my channel. ತುಂಬ ದಿನ ಆದಮೇಲೆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಅಂತೂ ತುಂಬ ತುಂಬ ಹೆಲ್ಪ್ ಆಗುತ್ತೆ. ಈಗ ಮಳೆಗಾಲ ಸ್ಟಾರ್ಟ್ ಆಗಿದ ತಕ್ಷಣ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಎಲ್ರಿಗೂ ಕೂದಲು ತುಂಬ ಡ್ಯಾಂಡ್ರಫ್ ಆಗ್ತಾ ಇರುತ್ತೆ, ಕೂದಲು ಉದುರುತ್ತಾ ಇರುತ್ತೆ. ಸೊ ಏನು ಮಾಡಬಹುದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಈ ವಿಡಿಯೋ ನಿಮಗೆ ನೆನಪಾಗಲೇಬೇಕು. ಅಂದರೆ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಗಳನ್ನು ಉಪಯೋಗಿಸ್ಕೊಂಡು ಒಂದು ಒಳ್ಳೆ hair oil, home made hair ಆಯಿಲ್ನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಬಹುದು, ಡ್ಯಾಂಡ್ರಫನ್ನ ಹೇಗೆ ಕ್ಲಿಯರ್ ಮಾಡ್ಕೊಳ್ಬಹುದು, ಕೂದಲನ್ನ ಉದುರೋದನ್ನ ಹೇಗೆ ತಡಿಬಹುದು ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೋಮ್ ಮೇಡ್ ಹೇರ್ ಆಯಿಲ್ನ ನಾನು ತೋರಿಸ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ನನಗೆ ಮಳೆಗಾಲ ಅಥವಾ ಚಳಿಗಾಲ ಅಂದರೆ ವಿಂಟರ್ ಅಥವಾ ರೈನಿ ಟೈಮಲ್ಲಿ ಡ್ಯಾಂಡ್ರಫ್ ತುಂಬಾ ಜಾಸ್ತಿ ಆಗಿಬಿಡುತ್ತೆ. ಒಂದೇ ಒಂದು ವಾಶ್ಗೆ ನಾನು ಹೋಮ್ ಮೇಡ್ ಹೇರ್ ಆಯಿಲ್ ಅಂತ ಹೇಳೋದೇ ಅಲ್ಲ, ಅದನ್ನು ಹಿಂದಿನ ದಿನ ಅಪ್ಲೈ ಮಾಡಿ ನೆಕ್ಸ್ಟ್ ಡೇ ಏನು ಕೂದಲನ್ನ ವಾಶ್ ಮಾಡಿಕೊಂಡ್ರೆ ನಿಮಗೆ ಒಂದೇ ಒಂದು ವಾಶಲ್ಲಿ ಡ್ಯಾಂಡ್ರಫ್ ಕ್ಲಿಯರ್ ಆಗುತ್ತೆ. Because ಇದು ನನ್ನ ಮೇಲೇ ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಳ ಮಾಡ್ಕೊಂಡಿರೋದ್ರಿಂದ ಆ್ಯಂಡ್ ತುಂಬ ವರ್ಷಗಳಿಂದ ಉಪಯೋಗಿಸ್ತಾ ಇರೋದ್ರಿಂದ ಖಂಡಿತವಾಗ್ಲೂ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಅಂದ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಲ್ವಾ. ಆ್ಯಂಡ್ ಅದರ ಜೊತೆಗೆ ಒಂದು ಟಿಪ್ ಕೂಡ ಇದೆ. ನೀವು ಆದಷ್ಟು ಬಾಚಣಿಗಳು ಬಾಚ ಬಾಚಣಿಗೆಗಳನ್ನು ಈ ವುಡ್ಡಿಂದ ಮಾಡಿರುವಂತಹ ಬಾಚಣಿಗೆಗಳನ್ನು ಬಳಸೋದು ಒಳ್ಳೆಯದು, ಅಂದರೆ ಸ್ಕ್ಯಾಲ್ಫ್ಗೂ ತುಂಬ ಒಳ್ಳೆಯದು ಅಂತ. ಅದರಲ್ಲೂ ಬೇವಿನ ಮರದ್ದು ಏನಿರುತ್ತೆ ಅದನ್ನು ಬಳಸೋದು ಉತ್ತಮ. ನಾನಿದನ್ನು ಮೂರು ಮೂರನ್ನು ಕಾಂಬೋನಲ್ಲಿ ಮೀಶೋನಲ್ಲಿ ತರಿಸಿದ್ದು. ರೇಟಿಂಗ್ ಎಲ್ಲ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ತರಿಸಿದೆ. ಆ್ಯಂಡ್ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಬೇವಿಂದ ಕಳಿಸ್ತಾರೋ ಅಥವಾ ಯಾವುದೋ ಕಳಿಸ್ತಾರೋ ಅಂದ್ಕೊಂಡ್ರೆ, ಸೊ ಇದು ಬೇವಿಂದು ಮರದಿಂದ ಮಾಡಿರುವಂತಹ ಬಾಚಣಿಗೆನೆ. ಯೂಶ್ವಲಿ ನಾವು ಲಾಂಗ್ ಹೇರ್ಸ್ ಇದ್ದವ್ರಿಗೆ ಈ ಥರ ಉಪಯೋಗಿಸ್ಬೋದು. ಆ್ಯಂಡ್ ಸ್ವಲ್ಪ ಶಾರ್ಟ್ ಹೇರ್ ಅಥವಾ ಚಿಕ್ಕದು ಏನು ಈ ಥರ ಮುಳ್ಳಿರೋದು ಅಂತ ಅಂದರೆ ಈ ಥರದ್ದು ತಗೋಬೋದು. ಆ್ಯಂಡ್ ಇದು ಅಷ್ಟೇ, ಮೂರು ಕೂಡ ತುಂಬಾ ಚೆನ್ನಾಗಿ ಇದೆ. ಲಿಂಕ್ ಬೇಕಂತಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಇಲ್ಲ ಅಂತಂದ್ರೆ ನೀವೆಲ್ಲಾದ್ರೂ ಕೂಡ ಬೈ ಮಾಡಬಹುದು. ಆ್ಯಂಡ್ ಯಾ, ಈಗ ಮತ್ತೆ ಯಾಕೆ ಲೇಟ್ ಮಾಡೋದು, ಹೇಗೆ ಹೋಮ್ ಮೇಡ್ ಹೇರ್ ಆಯಿಲ್ನ ನಾನು ರೆಡಿ ಮಾಡಿಕೊಂಡೆ ಬನ್ನಿ ನೋಡೋಣ.
ನಾನಿಲ್ಲಿ ಅರ್ಧ ಹೋಳು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಇದು ಲಾಸ್ಟಿಗೆ ಹೇಳ್ತೀನಿ, ತುಂಬ ಇಂಪಾರ್ಟೆಂಟ್, ಕೊನೆ ತನಕ ವೀಡಿಯೋ ನೋಡಿ ಆಯಿತಾ. ಹಾಗೆಯೇ ಬೆಟ್ಟದ ನೆಲ್ಲಿಕಾಯಿ ಕುಟಾಣಿನಲ್ಲಿ ಜಜ್ಜಿ ಇಟ್ಕೊಂಡಿದ್ದೀನಿ. ಹಾಗೆ ಮೆಂತ್ಯ ಇದನ್ನು ಸ್ವಲ್ಪ ಬಿಸಿ ಮಾಡಿ ಹುರಿದು, ಅಂದರೆ ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ ಕ್ರಂಚಿಯಾಗಿ. ಆಮೇಲೆ ಕರ್ಬೇವಿನ ಸೊಪ್ಪು, ಬೇವಿನ ಸೊಪ್ಪು ಬೇವಿನ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ, ಮೆಂತ್ಯ ಜಾಸ್ತಿ ತೊಗೊಂಡಿರೋದ್ರಿಂದ. ಹಾಗೆ ದಾಸವಾಳದ ಪೌಡರ್, ನಿಮಗೆ ಒರಿಜಿನಲ್ ದಾಸವಾಳ ಅಂದರೆ ನ್ಯಾಚುರಲ್ ದಾಸವಾಳನೇ ಸಿಕ್ತು ಅಂದರೂ ತೊಂದರೆ ಇಲ್ಲ, ಈ ಥರ ನ್ಯಾಚುರಲ್ ಪೌಡರ್ ಸಿಕ್ಕಿದ್ರು ತೊಗೋಬೋದು. ಭೃಂಗರಾಜ್ ತೊಗೊಂಡಿದ್ದೀನಿ. ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ನಾನು ಎಣ್ಣೆನ ಹಾಕ್ಕೊಳ್ತೀನಿ. ಲೋ ಫ್ಲೇಮಲ್ಲೇ ನೀವು ಗ್ಯಾಸ್ ಇಡಿ, ಅಂದರೆ ಹೈ ಫ್ಲೇಮಲ್ಲಿ ಇಟ್ಟರೆ ಏನಾಗುತ್ತೆ ಅಂತಂದರೆ ಬೇಗ ರೋಸ್ಟ್ ಆಗೋಗ್ಬಿಡತ್ತೆ. ಸೊ ಪ್ರೋಸೆಸ್ ಇರೋದೇ ನೀವು ಆಯಿಲ್ನ ರೆಡಿ ಮಾಡ್ಕೊಳ್ಳೋದು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಏನು ಈ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ನಾನು ಎಲ್ಲ ಇಂಗ್ರೀಡಿಯೆಂಟ್ಗಳನ್ನು ಈ ಎಣ್ಣೆ ಒಳಗಡೆ ಹಾಕಿ ಮಿಕ್ಸ್ ಮಾಡೋದಕ್ಕೆ ಹೋಗೋದಿಲ್ಲ, ಹಾಗೆ ಬಿಟ್ಬಿಡ್ತೀನಿ. ತನ್ನ ತಾನಾಗೇ ಅದು ಏನು ಅಬ್ಸರ್ವ್ ಮಾಡ್ಕೊಳ್ತಾ ಹೋಗುತ್ತೆ. ಅಂದರೆ ನಾವು ಹಾಕಿರುವಂತಹ ಇಂಗ್ರೀಡಿಯೆಂಟ್ಗಳೆಲ್ಲ ಏನಿದೆ ಅದೆಲ್ಲವೂ ಏನು ಹೀರ್ಕೊಳ್ತಾ ಹೋಗುತ್ತೆ ಆಯಿಲ್ನ. ಸೊ ಆವಾಗ ತುಂಬ ಚೆನ್ನಾಗಿ ಆ ಒಂದು ಇಂಗ್ರೀಡಿಯೆಂಟ್ಗಳು ನಾವೇನು ಹಾಕ್ತಾ ಇದ್ದೀವಿ, ಮೆಂತ್ಯ ಇರ್ಬೋದು, ಬೆಟ್ಟದ ನೆಲ್ಲಿಕಾಯಿ ಇರ್ಬೋದು, ಇದೆಲ್ಲವೂ ಕೂಡ ಎಣ್ಣೆ ಜೊತೆ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮತ್ತು ಒಳ್ಳೆ ಕಲರ್ ಬರುತ್ತೆ, ಒಳ್ಳೆ ಸ್ಮೆಲ್ ಬರುತ್ತೆ ನ್ಯಾಚುರಲ್ ಆಗೇ. ನೀವು ನೋಡ್ಬೋದು ನಾನು ಸ್ಪೂನಿಂದ ಮಿಕ್ಸ್ ಮಾಡಿಲ್ಲ. ಸೊ ಎಲ್ಲ ಇಂಗ್ರೀಡಿಯೆಂಟ್ಗಳು ಎಣ್ಣೆ ಜೊತೆ ಚೆನ್ನಾಗಿ ಬೇಕಾಗ್ತಾ ಇದೆ. ಇದರಿಂದ ನಾವು ಹಾಕಿ ಈಗ ಕರ್ಬೇವಿನ ಸೊಪ್ಪು ಇರ್ಬೋದು, ಅದನ್ನು ಸ್ವಲ್ಪ ಜಜ್ಜಿ ಜಜ್ಜಿ ಹಾಕೋದು, ಅಂದರೆ ಈಸಿಯಾಗಿ ಅದರಲ್ಲಿ ಇರುವಂತಹ ಅಂಶಗಳು ಎಣ್ಣೆ ಜೊತೆಗೆ ಹೊಂದ್ಕೊಳ್ಳೋದಕ್ಕೆ ಚೆನ್ನಾಗಾಗುತ್ತೆ. ಈಗ ನಾನು ಒಂದು ಸತಿ ಮಿಕ್ಸ್ ಮಾಡ್ಕೊಳ್ತೀನಿ. ಅಂದರೆ ಓಕೆ ಬೇಕಾಗಿದೆ, ಬೆಂದಿದೆ, ಒಂದು ಐವತ್ತು ಅರವತ್ತು ಪರ್ಸೆಂಟ್ ಬೆಂದಿದೆ ಅಂತ ನಮ್ಗೆ ಅನಿಸುತ್ತಲ್ಲ, ಆವಾಗ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಮರಿಬೇಡಿ. ಬೆಟ್ಟದ ನೆಲ್ಲಿಕಾಯಿ ಬಂದು ಗೋಲ್ಡನ್ ಬ್ರೌನ್ ಆಗಬೇಕು, ತುಂಬ ರೋಸ್ಟ್ ಮಾಡಬೇಡಿ. ನಾವು ಹಾಕಿರುವಂತಹ ಇಂಗ್ರೀಡಿಯೆಂಟ್ ಎಲ್ಲವೂ ಕೂಡ ಒಂದೇ ಲೆವೆಲ್ಗೆ ಒಂದೇ ಸಮ ಏನು ಬೇಯುತ್ತೆ. ಸೊ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ ಅದ್ರ ಅಂಶನ. ನಮಗೆ ಬೆಟ್ಟದ ನೆಲ್ಲಿಕಾಯಿ ಗೋಲ್ಡನ್ ಬ್ರೌನ್ ಆಗಿದ ತಕ್ಷಣ ಗ್ಯಾಸ್ ಆಫ್ ಮಾಡಿಬಿಟ್ರೆ ಸಾಕು. ನಿಮಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲೆಲ್ಲ ಪ್ರೋಸೆಸ್ಸು ಮುಗ್ದೋಗ್ಬಿಡುತ್ತೆ. ಸೊ ಇದು ಆ ಬಬಲ್ಸ್ ಎಲ್ಲ ಏನಿದೆ ಚೆನ್ನಾಗಿ ಬಾಯ್ಲ್ ಆಗ್ತಾ ಆಗ್ತಾ ಹೋಗ್ತಾ ಹೋಗ್ತಾ ಬಬಲ್ಸ್ ಎಲ್ಲ ಫುಲ್ ಕಮ್ಮಿ ಆಗ್ತಾ ಹೋಗುತ್ತೆ. ಮತ್ತು ಬೇಕಾಗಿದ ತಕ್ಷಣ ಅಂದರೆ ಹಾಕಿರುವಂತಹ ಇಂಗ್ರೀಡಿಯೆಂಟ್ಗಳೆಲ್ಲ ಬೆಂದ ನಂತರ ಮೇಲ್ಗಡೆ ತೇಲ್ತಾ ಬರುತ್ತೆ. ಅಂದರೆ ಈಗ ಬೆಟ್ಟದ ನೆಲ್ಲಿಕಾಯಿ ಇರ್ಬೋದು, ಕರಿಬೇವಿನ ಸೊಪ್ಪು ಇರ್ಬೋದು, ಬೇವಿನ ಸೊಪ್ಪು ಇರ್ಬೋದು, ಅದೆಲ್ಲವೂ ಮೇಲ್ಗಡೆ ಬಂದು ನಿಂತ್ಕೊಳ್ಳುತ್ತೆ. ಆವಾಗ ಅಲ್ಲಿಗೆ ಕಂಪ್ಲೀಟಾಗಿ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅನ್ನೋದು ಗೊತ್ತಾಗುತ್ತೆ. ಇನ್ನು ಈಸಿಯಾಗಿ ಅಂತಂದರೆ ಬೆಟ್ಟದ ನೆಲ್ಲಿಕಾಯಿ ಗೋಲ್ಡನ್ ಬ್ರೌನ್ ಆಗಿದ ತಕ್ಷಣ ನೀವು ಆಫ್ ಮಾಡಿದ್ರೆ ಸಾಕು. ನೋಡಿ, ಎಣ್ಣೆ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ ಮತ್ತು ಎಲ್ಲವೂ ಕೂಡ ತೇಲ್ತಾ ಇದೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ನೀವು ಯಾವ ಶಾಂಪೂನ ಯೂಸ್ ಮಾಡ್ತೀರಾ ಅದು ಕೂಡ ಇಲ್ಲಿ ಮ್ಯಾಟ್ರ್ ಆಗುತ್ತೆ. ನೀವು ಹೇರ್ ಆಯಿಲ್ ಜೊತೆಗೆ ತುಂಬ ಕೆಮಿಕಲ್ ಫ್ರೀ ಇರುವಂತಹ, ಕೆಮಿಕಲ್ ಕಡಿಮೆ ಇರುವಂತಹ ಅಥವಾ ಕೆಮಿಕಲ್ ಫ್ರೀ ಇರುವಂತಹ ಶಾಂಪುಗಳನ್ನು ಉಪಯೋಗಿಸೋದು ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ ಹೆವಿ ಕೆಮಿಕಲ್ಸ್ ಇದ್ದಂಥ ಶಾಂಪು ಯೂಸ್ ಮಾಡಿದ್ರೆ ಅದು ತುಂಬ ಡೀಪಾಗಿ ನಿಮ್ಮ ಸ್ಕ್ಯಾಲ್ಫನ್ನ ತುಂಬ ಡ್ರೈ ಮಾಡುತ್ತೆ. ಸೊ ಡ್ರೈ ಆದಾಗಲೇ ಡ್ಯಾಂಡ್ರಫ್ ಆಗೋದು, ಡ್ಯಾಂಡ್ರಫ್ ಆದಾಗಲೇ ಪಿಂಪಲ್ಸ್ ಇರ್ಬೋದು, ಸಾಕಷ್ಟು ಸ್ಕಿನ್ ಅಲ ಅಲರ್ಜಿಗಳಾಗ್ಬೋದು, ಸ್ಕಿನ್ ಇಶ್ಯೂಸ್ ಎಲ್ಲ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಆ್ಯಂಡ್ ಈವನ್ ನಿಮ್ಮ ಸ್ಕಿನ್ನಲ್ಲಿ ಆಯಿಲಿ ಏನು ಆಯಿಲಿ ಸ್ಕಿನ್ ನಿಮ್ಮದು ಅಂತ ಏನು ಅಂದ್ಕೊಳ್ತಾ ಇರ್ತೀರ, ಆಯಿಲ್ ಜಾಸ್ತಿ ಪ್ರೊಡಕ್ಟ್ ಪ್ರೊಡಕ್ಷನ್ ಆಗ್ತಾಯಿದೆ ನನ್ನ ಫೇಸಲ್ಲಿ, ತುಂಬ ಆಯಿಲಿ ಆಯಿಲಿ ಅನಿಸುತ್ತೆ ಅಂತ. ಸೊ ಮೇಯ್ನ್ ರೀಸನ್ ಬಂದು ನಿಮ್ಮ ತಲೆಯಲ್ಲಿ ಡ್ಯಾಂಡ್ರಫ್ ಇದ್ದಾಗ ಸೊ ಈ ಥರ ಎಲ್ಲ ಪ್ರಾಬ್ಲಮ್ಗಳಾಗತ್ತೆ. ಹಾಗಾಗಿ ಮೇಯ್ನ್ ನಾವು ಸೆಲೆಕ್ಟ್ ಮಾಡ್ಕೊಳ್ಳುವಂಥ ಹೇರ್ ಆಯಿಲ್ಗಳು ಅಥವಾ ಶಾಂಪುಗಳು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಓಕೆ, ಇವಾಗ ಇದು ರೆಡಿ ಆಗಿದೆ. ನಾನು ಗ್ಯಾಸ್ ಆಫ್ ಮಾಡ್ತೀನಿ. ನಾನು ಆವಾಗಲೇ ನಿಮಗೆ ಹೇಳಿದ್ದೆ ಒಂದು ಲಾಸ್ಟ್ ಮೂಮೆಂಟ್ ಅಂತ, ಲಾಸ್ಟ್ ತನಕ ನೋಡಿ ಅಂತ. ಈಗ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಆಫ್ ಮಾಡ್ಕೊಂಡಿದ್ಮೇಲೆ ಒಂದು ಟೀ ಸ್ಪೂನ್ನಷ್ಟು ಲೆಮನ್ ಜ್ಯೂಸನ್ನು ಆಯಿಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಬಂದು ನಿಮಗೆ ಸ್ಕ್ಯಾಲ್ಫ್ಗೆ ತುಂಬ ಅಂತಂದರೆ ತುಂಬ ಚೆನ್ನಾಗಿ ಕ್ಲೆನ್ಸರ್ ರೀತಿಯಲ್ಲಿ ವರ್ಕ್ ಆಗುತ್ತೆ. ಆ್ಯಂಡ್ ಗ್ಯಾಸ್ ಆಫ್ ಮಾಡಿದ ನಂತರ ಹಾಕೋದು ಉತ್ತಮ. ಒಂದು ಅಥವಾ ಎರಡು ಟೀ ಸ್ಪೂನ್ನಷ್ಟು ಹಾಕಿದ್ರೆ ಸಾಕು. ನೀವೊಂದು two hundred M L coconut oil ತೊಗೊಂಡಿದ್ರೆ ಒಂದೆರಡು ಸ್ಪೂನ್ ಹಾಕಿ, ಅಥವಾ ಒಂದು ಹಂಡ್ರೆಡ್ ಎಮ್ ಎಲ್ ಅಂತಂದರೆ ಒಂದು ಸ್ಪೂನ್ ಹಾಕ್ಬೋದು. ಇವಾಗ ನೀವು ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಹೇರ್ ಆಯಿಲ್ ರೆಡಿಯಾಗಿ ಇದೆ. ಇದು ಖಂಡಿತವಾಗ್ಲೂ ನಿಮಗೆ ಒಂದು ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ದಯವಿಟ್ಟು ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಸುಮ್ಮನೆ ಸಾವಿರಾರು ರೂಪಾಯಿ ದುಡ್ಡು ಕೊಟ್ಕೊಂಡು ಯಾವ್ಯಾವುದೋ ಹೇರ್ ಆಯಿಲ್ನ ತೊಗೊಂಡು ಅದರಿಂದ ಏನೇನೋ ಸೈಡ್ ಎಫೆಕ್ಟ್ಸ್ನ ಅನುಭವಿಸೋದಕ್ಕಿಂತ ಮನೆಯಲ್ಲೇ ನಾವೇ ನಮ್ಮ ಕೈಯಾರೆ ನಮಗೆ ಬೇಕಾಗಿರೋ ಹೇರ್ ಆಯಿಲ್ನ ಮಾಡ್ಕೊಳ್ಳೋದು ಇದೆಯಲ್ವ, ಅದು ಎಷ್ಟು ಖುಷಿ ಕೊಡುತ್ತೆ ಅಲ್ವಾ. ಸೊ ಇವಾಗ ಹೇರ್ ಆಯಿಲ್ ಕಲ್ಲರು ಕೂಡ ಚೇಂಜ್ ಆಗಿದೆ. ನೀವು ವಾರದಲ್ಲಿ ಎರಡು ಸತಿ ಅಪ್ಲೈ ಮಾಡಿದ್ರೂ ಸಾಕು, ಏನು ನೀವು ಮೂರು ನಾಲ್ಕು ಸತಿ ಹಾಕಬೇಕಂತ ಏನಿಲ್ಲ. ನಾನು ಫಿಲ್ಟರ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು. ಎಣ್ಣೆಯ ಕಲ್ಲರು ಕೂಡ ಚೇಂಜ್ ಆಗಿದೆ. ಇದನ್ನು ನೀವು ಆಲ್ಮೋಸ್ಟು ಎರಡು ಮೂರು ತಿಂಗಳ ತನಕ ಸ್ಟೋರ್ ಮಾಡಿ ಇಟ್ಕೋಬೋದು, ಯಾವುದೇ ತೊಂದರೆ ಇರೋದಿಲ್ಲ. ಅಥವಾ ಬೇಗ ಬೇಗ ಖಾಲಿ ಆಯಿತು ಅಂತಂದರೆ ಫ್ರೆಶ್ ಆಗಿ ಮಾಡ್ಕೊಳ್ಬೋದು. ಸೊ ಯಾ I hope ಇವತ್ತಿನ ವೀಡಿಯೋ ನಿಮಗೆ ಹೆಲ್ಪ್ ಆಯಿತು, ಇಷ್ಟ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಹಿಂದಿನ ದಿನ ರಾತ್ರಿ ಅಪ್ಲೈ ಮಾಡಿದ್ದೆ, ಅದಾದಮೇಲೆ ಕೂದಲು ವಾಶ್ ಮಾಡಿಕೊಂಡೆ. ಕೂದಲು ಒಂಥರ ಸಾಫ್ಟ್ ಅಂತ ಅನಿಸುತ್ತೆ. ಆ್ಯಂಡ್ ಸ್ಕ್ಯಾಲ್ಫು ಅಷ್ಟೇ ನನಗೆ ಒಂಥರ ಏನು ಡ್ಯಾಂಡ್ರಫ್ ಏನಿತ್ತು ಅದು ಫ್ರೀ ಅಂತ ಅನ್ನಿಸ್ತು. ಸೊ ಯಾ ನೀವು ಕೂಡ ಟ್ರೈ ಮಾಡಿ, ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟಲ್ಲಿ ನನಗೆ ಹೇಳಿ, ಓಕೆನಾ? Bye, thank you for watching.